Hi friends, ಇಂದೆತ್ರ ನಾಡ ಈ ಸಂಚಿಕೆಯಲ್ಲಿ ನಾನು ಕೊಡವನಾಡ್ರ ಅಮ್ಮತ್ತಿರ ಪಕ್ಕ ಉಳ್ಳಂತ ಐಮಂಗಲಾಡುಣಂತ ಜಾಗತ್ಲು ಕೊಡವ ಮೆಕಾಯ್ತು ಹೋರಾಡಿಂಡು ಕೊಡವ ಮೆಕ್ ಕೊಡವ ಕಲೆಕ್ ಕೊಡವ ಸಾಹಿತ್ಯಕ್ಕೆ ತಾಂಡದೇ ಆನಂತ ಸೇವೆ ಮಾಡಿಂಡುಳ್ಳಂತ ಬೊಳ್ಳಚಂಡ ಕಾಳಪ್ಪಣ ಇಂಗಡ ಮನೆಕ್ ಬಂತೋಳು. ಅಣ್ಣ ಚಾಯ್
ಪರ್ಲೆ ಪರ್ಲೆ ಇಂಚ ಬೆಂಗಳೂರು ಕೊಡ ಮಕ್ಕ ಹಾಕು ಹಾಕು ನಂಗಡೂರು ಆರ ನಿಂಗಡ ಮಂದೆ
ನಾನ್ ಚಾಯ್ ಅಣ್ಣ, ಎಲ್ಲರೂ ಚಾಯ್ ಆಚೆಣ್ಯ ವೀಕ್ಷಕಗಳಿಗೆ ನಂಗೆ ಇಕ್ಕ ಬೊಳ್ಳಚಂಡ ಕಾಳಪ್ಪಣ್ಣ ಅಂಗಡ ಕೂಡ ಉಂಡು. ಈ ಕಾಕ್ಲೆ ಅಂಗಡ ಬಗ್ಗೆ ನಾನು ಎಣ್ಣಿ ತಂತುಳ್ಳ ನಿಂಕ್ ಅಂಗಡ ಬಗ್ಗೆ ಅಂಗಡ ಕೂಡ ನಂಗ ನಂಗಡ ஒரு ಕೊಡವಮೆಕ್ ಸಂಬಂಧಪಟ್ಟಂತದ್ದು ಪಿಂಜ ನಂಗಡ ಕೊಡವ ನಾಡಕ್ಕೆ ಕೊಡ ಸಂಬಂಧಪಟ್ಟಂತ ಕೆಲವರು ವಿಚಾರತ್ನ ನಂಗ ತಕ್ಕ ಬರಿಯ ಇಂದು ಅಂಗಡ ಕೂಡ ನಂಗ ಆದ್ಯವಾಯ್ತು ತಕ್ಕ ಬರೆಯುವಂತ ವಿಷಯ ಎಂತ ಅನ್ಸಂಗಿ ನಂಗಡ ಪ್ರತ್ಯೇಕ ಕೊಡವ ರಾಜ್ಯ ಆಯ್ತಿಂತಲ್ಲ ಅಕ್ಕ ಎನ್ನ ನಿಂಜತ್ತು ಏನಂಗಂಚಂಗಿ ನಂಗೆ ಇಕ್ಕ ಪುಟ್ನ ಹಿಂಗ ನಂಗಡ ಹೆಚ್ಚಕೋ ಮಕ್ಕಕ್ಕೆ ನಂಗ ಗೊತ್ತಲ್ಲ ಈ ವಿಷಯ ಎಂತಂಡು. ಈ ஒரு ವಿಚಾರத்துல ನಾನು ಉಂಜರ ವಿಷಯ ಅಣ್ಣಕ್ಕೆ ಇಷ್ಟಪಡುವಿ. ನಂಗೆ ಇಕ್ಕತ್ರ ಮಟ್ಟಿಗೆ ನಂಗೆ ಏದೇ ಸಂಘತ್ರಾಡು ಏದೇ ಜಾತಿ ವರ್ಗತ್ರ ದೇಶತ್ರ ಕರ್ನಾ ಕರ್ನಾಟಕ ರಾಜ್ಯತ್ರ ವಿರುದ್ಧ ಅಲ್ಲ ಇದು. ಈ ವಿಡಿಯೋ ಮಾಡಿ ನೋಡು ನಂಗಡ ಐತಿಹಾಸಿಕ ವಿಚಾರ ಎಂತ ಉಂಡು ಆನ ನಂಗಡ ಮಿನ್ಯತ್ರ ಪೀಳಿಗೆಗೆ ಎಣ್ಣಿ ಕೊಡ್ಬೇಕು.
ಹಾಕು ಹಾಕು ಹಾಕು
ಅಣ್ಣ ಇಕ ನಿಂಗ ಅಣ್ಣಿ ನಂಗಡ ಪಂಡು ಈ ಕೊಡವ ರಾಜ್ಯ ಆಯ್ತಿಂತಲ್ಲ ಅದು ನಿಂಗ ನೋಟಿ ತುಳಿರ ನಿಂಗಡ ಟೈಮ್ಲಿ ಇಂಜತ್
ಹಾಕು ಹಾಕು. ನೋಟ್ ನೋಟಿ ಎಂಟಂಗೆ ನಂಗಕ್ಕ ತೆರಿಯಿಂದ ಇನ್ನು ಅಕ್ಕತ್ರದ ಅಚ್ಚಗ ರಿಯಾಲಿಟಿ ಗೊತ್ತಾಗ್ಬಿಡ ಬಯ್ಯ ಬಯ್ಯ ಕೂಡ ನಂಗೆ ಅರಿಯೋ ಕಾಪಕ ನಂಗೆಲ್ಲ ಅರ್ಜೆಂಟ್ ವಾತು ಅಕ್ಕಣ್ಣದ ಕಪ್ಪ ಕಾಪಕ ಅದನ್ನ ಭಾರಿ ಜನ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಪ್ರೈಸ್ ಮಾಡಿತ್ತು, ರಾಮರಾಜೇಂದ್ರ ನೀತಿ ಮಾಡಿತ್ತು, ಕೊಣಚನ ಕಾಲತ್ತು ಭಾರಿ ಅಂತ ನಂಗೆ.
ಹಾ ಈಕ ಅಲ್ಲಣ್ಣ ಈಗ ಅಂದತ್ರ ಕಾಲತ್ಲ ಅಣ್ಣುವ ಈಗ ನಂಗ ಕರ್ನಾಟಕತ್ರ ಕೂಡ ಮೈಸೂರ ಕೂಡ ಕೂಟಕ್ಕ ಸುಮಾರು ஒரு ಆ ವಿಚಾರತ್ನ ಮನಸ್ಸಲ್ಲಿ ಬೆಚ್ಚೌತೆ ಒಮ್ಮಕ್ಕೆ ಕೂಟಿರ್ತ ಕೊಡ ಕೊಡಗನ ಮೈಸೂರ ಕೂಡ ಅಂಡು
ಹ್ಞೂ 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 ಅಕ್ಕು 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 ಇದು ಏನಂತಂಗೆ ಇದು ಕೇಂದ್ರ ಸರ್ಕಾರ ನೆಹರು ರಂಜಿ ಅವರು ಮೊಳಿವಂತ ನೋಡೋಣ ವಾರ ವಾರ ಅಂತ ನೋಡ ವಾರ ಬಾನ ಸುಲಭತೆ ನೀರು ಅನ್ನನೇ ನನಗೆ ನಾಳೆ ಇದ್ದರು ನಾನು ಪೆರಿಯಂಗಡ ಅರ್ಜನಿಗೆ ನಾಲ್ಕು ಕುಂಟಂಡ ನಾನೇ ಇಲ್ಲ ಬೆಂಗಳೂರು ಉಂಟು ಹಂಗ ನಾಕ ಫಸ್ಟ್ ಅಣ್ಣಿದಂದದ್ದು ಎನ್ನ ನಂಗಳೂರು ಫೋರ್ಸಿಬಲ್ ಇದು ಮಾಡ್ತೀನಿ. ಫಸ್ಟ್ ಎಲೆಕ್ಷನ್ ಆಚಿರು ಅದು ಆಚಿರು ಇದಾಚಿರು ಕಾಂಗ್ರೆಸ್ ಮೆಜಾರಿಟಿ ಬಂತರು ಕೂಟಿರ್ತರು ಸುಲಭತೆ ಅಣ್ಣಿದು ಅಚ್ಚಂಗಿ ಆ ನೇರತೆ ಇಪ್ಪದು ಅದು ಬೇರೆ ವಿಷಯ.
ಸ್ವಲ್ಪ ಅಣ್ಣ ಹಾಕು
ಆ ಅಲ್ಲಿಯೂ ಕಾಂಗ್ರೆಸ್ ಎಂತ ಆಯ್ತು ಅಂತ ಓಟು ರಿಗ್ಗಿಂಗ್ ಆಯ್ತು.
ಹಾಕು ಹ್ಮ್ ಹಾಕು ಕಮಿಷನರ್ ಹಾಕು
ಅಕ್ಕ ಜಯಸಿಂಗ್ ಬೇಡಿ ಕಮಿಷನರ್ ಹೆಸರು ನಂಗಡ ಕಮಿಷನರ್ ಅವು ಎಂತ ಇದೆಲ್ಲ ಮಾಡಿ ಎಂತ ಇದೆಲ್ಲ ಭಾರಿ ಇದ್ರ ಬಂದಿತ್ತು.
ಹ್ಮ್ ಹ್ಮ್
ಸೆಂಟ್ರಲ್ ಮಂತ್ರಿ ನೆಹರು ಅಲ್ಲಿಂದ ಮಂತು ಈ ಪರ ಇದ್ದಿದ್ದ ಕರ್ನಾಟಕದ ಹೆಂಗೆ ಕೂಡಿದ್ದು ನಂಗಡೆ ಅಂಗಡ ಪ್ರಾಕೆಟ್ ಮಾಡೋಕೆ ಭಾರಿ ಸುಲಭ ಕೊಡುವಾಗ ಇವೆಲ್ಲ ಮಾಡಿ ಅಂದ್ರೆ ಓಟು ರಿಗ್ಗಿಂಗ್ ಎಂತ ಆಯ್ತು ಕಾಂಗ್ರೆಸ್ ಬಂದಿತ್ತು ಕೂಡಿರ್ತು ಕೂಡ ನೇರತ್ತು ವಿರೋಧ ಪಕ್ಷ ಇಪ್ಪಕಪ್ಪಕ ಅಲ್ಲಿ ಅವರು ಟ್ರೀಟಿ ಮಾಡಿ ಅಂತ ಹೆಂಗೆ ಮಾಡೋ ನಿಂತಾರ ನಂಗೇನೆ ಬಾಂಬುಡು ಅಂತ ಹೆಂಗಳ ಅಲ್ಲಿ ಫೋರ್ಸ್ ಮೈತಿ ಅಲ್ಲಿ ಸೆಕ್ಯೂರಿಟಿ ಫೋರ್ಸ್ ಬೆಚ್ಚಿತ್ತು ನಂಗಳದಾರನ ಉಳುಕು ಕೂಕತ್ತೆ ಇಕ್ಕರು ನಾನು ಇಕ್ಕರು ಇನ್ನು ಅರ್ಜೆಂಟೇ ಉಳು ಇಡೀ ವಿಷಯ ಇತ್ತು ಒಬ್ಬದಂಗಣ ಅಕ್ಕ ನಂಗಳ ಫೋರ್ಸ್ ಹೆಂಗೆ ಇದು ಮಾಡಿತ್ತು ನಂಗಳ ಚರ್ಚಿತ್ತು ಖುಷಿ ಇತ್ತು
ಹಾಕು ನೀರು ಹಾಕು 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 ಅಲ್ಲ ಅಣ್ಣ ಇಕ್ಕ ನಂಕ ಖುಷಿ ಇಲ್ಲತ್ತೆ ನಂಗಡ ஒரு ಶಾಂತಿಯುತ ಆಯ್ತಾ ಅನಂತ ಇದಲ್ಲ ಇದು ಫೋರ್ಸಿಬಿಲಿ ಇಲ್ಲೇ ಇಲ್ಲ.
ಶಾಂತಿಯುತ ಇಲ್ಲೇ ಇಲ್ಲ ಇಂಚ ನಂಗಕ್ಕೆ ದಾಡಗೂಡಿಯೂ ಸರಿ ಆಗ್ಬಿಡ ನಂಗೋರು ಎಂತ ಇಂಗ್ಲೀಷಲ್ಲಿ ವಿಶಿಷ್ಟ ಅಂದ್ರೆ ನಂಗೆ ಅನ್ನೂರೆ ನಂಗಡ ತೆಕ್ಕಿ ಪರಿಯಲ್ಲ ಅಚ್ಚಂಗೆ ಆ ಸೆಂಟ್ರಲ್ ಗೌರ್ಮೆಂಟೇ ಐಂಗಡೆ ನಂಗಡ ವಿಶಿಷ್ಟ ಜನ ಅಣ್ಣಿತ್ತು ನಂಗೆ ವಿಶಿಷ್ಟ ಅಂದ್ ಅಣ್ಣ ಉಂಡ ನಂಗಡ ಒಟ್ಟಿಗೆ ನಂಗೆ ಅವರು ಆ ಕೊಡವ ಐಸಮ್ ಉಂಡಲ್ಲ ಅದನ್ನ ಅಂದಂಜಿ ನಡ್ಕೊಂಡು ಬಾತು ಭಯ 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 ಬ ನಂಗಕ್ಕೆ ನಂಗಡ ಮೂಡುಗೆ ಬೊಜ್ಜ ನಿಂತು ನೆರಿಯಕ್ಕೆ ಬೊಜ್ಜ
ಹಾಕು ವಿಶಿಷ್ಟ ಜನಾಂಗ ಹ್ಮ್ ಹಾಕು ನೀರು ಹಾಕು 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 ಹಾಕು. ಅಣ್ಣ ಅನ್ನನೆ ನಂಗಡ ಈ ಪ್ರತ್ಯೇಕತೆಯ ವಿಷಯ ಪಪ್ಪಕ್ಕ ನಂಗ ಪ್ರತ್ಯೇಕತೆ ಇದು ನಡ್ಪಕಪ್ಪಕ್ಕ ಪಂಜಂಡ ಈ ಬೆಳ್ಳಿಯಪ್ಪಣ್ಣ ಹಿಂಗ ಅಂದೇ ತರ ಕಾಲತ್ಲ ಗಾಂಧಿ ಇಂಡ ಹಾಕು ಅಂತ ಹಿಂಗಡ ಕೊಡಗ್ರ ಹಿಂಗ ತಕಡಿ ಪಕ್ಷ ಅಂಡ್ ಅವ್ರ ಪಕ್ಷ ಮಾಡ್ರಂಜ ಇಂಡ ಎಗೇನ್ಸ್ಟ್ ಹಿಂಗ ಮಾಡ್ಚಿ ನೋಡ್ನು ಇಂಡ ಬಗ್ಗೆ ಎಂತ ಗೊತ್ತುಂಡ ನಿಂಗಕ್ಕೆ?
ಅಕ್ಕು ಅಕ್ಕು ಅಗೇನ್ಸ್ಟ್ ಅಕ್ಕು ಅದು ಇಕ್ಕಿಕ್ಕ ತುಂಬ ಗೊತ್ತಾಯ್ತು ಎಂಗಡ ವಿಷಯ ಎಂಗಡ ಬೆಂದು ಕಣ್ಣದು ಬೋರೆ ಮೂಮೆಂಟ್ ಕಾರಣ ಅದು ಹಿಂಗ ನೇರಾಯ್ತು ಗಾಂಧಿ ನಂಗಡ ಅಂಚಿಂಗ ನಂಗೆ ಕೊಡುವ ದಾರನು ರಿಕಗ್ನೈಸ್ ಮಾಡಲೆ ಎಲ್ಲ ತಾತೊಬ್ಬ ಕೊಡೋದು ಎಂಗಡ ಇಕ್ಕೈತೆ ಎಂಗಡ ಪೆದಾರೆ ಬೆಪ್ಪಾಕ ಜನ ಬಂತು ಎಂಗಡ ಚರಿತ್ರೆಯಲ್ಲಿ ಮಿಂಜಕ್ಕೆ ಬೊಳಿ ಬಟ್ಟು ಬುಕ್ಲೆಟ್ ಆಯ್ತು ಹಿಂಗ ನೇರಾನ ಗಾಂಧಿ ಅಂಚಿಂಗ ಎಂಗಡ ಇದೆಲ್ಲ ಆಯ್ತು ಇಂದು ಹಿಂಗ ಬಲ್ಯ ವಿಷಯ ಅಣಿಜಿತ್ತು ನಂಗಡ ಇಲ್ಲಿ ಇದು ಅಲ್ಲಿ ಮಹಾತ್ಮ ಗಾಂಧಿ ನೆನಕೆ ಇಲ್ಲಿ ಕೊಡುವ ಗಾಂಧಿನೇ ಅಣ್ಣ ಆಚ ಆ ಥರ ಮಾಡೋಣ ಇಂತ ನಂಗೆ ಮಾಡಲೆ ನಂಗೆ ಇಂತ ಭಾರಿ ಬೇಜಾರು ಉಂಟು.
ನೇರು ನೇರು ಹಾಕು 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 ನೇರು ಹಾಕು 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 ಹಾಕು. ಅಲ್ಲಣ್ಣ ಇದು ನಂಗಡ ಈ ವೀಕ್ಷಕಂಗ ನೋಟೇನ್ ಉಳ್ಳ ಹಿಂಗ ಎಲ್ಲರೂ ಇದನ್ನ ஒரு ಸೀರಿಯಸ್ ಆಯ್ತು ಜ್ಞಾನ ಮಾಡೋದು ಏನಂಗಂಚಂಗಿ ಪಂದ್ಯಂಡ ಈ ಬೆಳ್ಳಿಯಪ್ಪಣ ಹಿಂಗ ನಂಗಡ ಕೊಡೋನಾಡ್ರ ಅಂದೆತ್ರ ಕಾಲತ್ಲ ஒரு ಬಲ್ಲೆ ಗಾಂಧಿ ಹಿಂಗ ಐಂಗಳ ನೋಟಕ್ ನಂಗಡ ಪೊನ್ನಂಪೇಟ ಆಶ್ರಮಕ್ಕೆ ಸ್ವತಃ ಮಹಾತ್ಮ ಗಾಂಧೀಜಿ ಬಂದಂತ ಉದಾಹರಣೆ ಉಂಡು.
ಅಕ್ಕು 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 ನೇರಾಯ್ತು. ಹಾಂ ಅಕ್ಕು
ಓರ್ ವಿಷಯ ಬಪ್ಪ ನಂಗಡಲ್ಲಿ ಟಿಪ್ಪು ಜಯಂತಿ ஒரு ದಂಡಕಾಲಕ್ಕೆ ಬಯ್ಯ ಶುರು ಮಾಡ್ಸಿ ಟಿಪ್ಪು ಜಯಂತಿ ಮಾಡೋಕಪ್ಪಕ ಚೆನ್ನಾಗಿ ಜನ ನಂಗೆ ಎಲ್ಲರೂ ವಿರೋಧ ಮಾಡ್ಸಿ ಏನಂದ್ರೆ ಟಿಪ್ಪು ನಂಗಡ ஒரு ಕೊಡವ ಜನಾಂಗತ್ರ ಮಟ್ಟಿಗೆ ಅವ ஒரு ಕ್ರೂರಿ ಏನಿದೆ ಇಕ್ಕ ನಿಂಗ
ಹಾಂ ಹಾಂ ಅಕ್ಕು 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 ನಂಗಡ ಅಡಿಪತ್ತೆ ಅಡ್ಕೋಗಿ ನೋಡ್
ಅಡಕು ನೋಟ್ನವ ಆಚಂಗಿ ಇಕ್ಕ ನಿಂಗಣ್ಣಿರ ನಂಗಡ ಪಾಲೇರಿ ರಾಜವಂಶತ್ರ ಲಾಸ್ಟ್ ರಾಜ್ಯ ಚಿಕ್ಕ ವೀರ ರಾಜ ಕೊಡವಳಕ್ ಹೆಚ್ಚಕೋ ಅನ್ಯಾಯ ಮಾಡಿತ್ತು ಮಾಡಿತ ಹಾ ವಿಪರೀತ ಮಾಡಿತ್ತು.
ಅದು ಪಡೆ ಮಾಡಿತ್ತು ಬೋರೆಂಗಳು ಅಂಚಂಗಿ ಇವ ವಿಪರೀತ ಇರುತ್ತೆ ಇವ ಮಂಡ್ಯ ಸೇರಿ ಆಯ್ತು ಮಾಡಿತ್ತು.
ಎಕ್ಕ ನಂಗೆ ಎನ್ನನೆ ಟಿಪ್ಪುನ ಇದು ಮಾಡುವ ಅನ್ನನೆ ಇವನು ಕಂಡಿಚಿಡೊಂಡುವ ಅಲ್ಲ ಎಂತ ನಿಂಗಡೆ ಎತ್ತಣ್ಣಿರ
ಹಾಂ ಖಂಡನೆ ಮಾಡೋಣ ನಂಗೆ ನೇರ ನೇರೆ ಬರೆಯುವ ನಂಗೆ ಕೊಡುವ ಈ ನೇರ ನೇರೆ ಬರೀತು ಬಚ್ಚಿ ನೋಡು ಸಂಘ ಬರೆಯವರ ಕರ ನೇರ ನಡೆಯಪ್ಪ ಹಂಗಕ್ಕೆ ಟಿಪ್ಪು ಟಿಪ್ಪು ಮಾಡಿದ್ದು ಓ ಟಿಪ್ಪು ಮಾಡಿದ್ದಾರೆ ಮಾಡಿದ್ದಾರೆ ಲಿಂಗಾಯತರು ಅದನ್ನ ಅವರು ಸಂಘ ಪರಿವಾರ ಕಾರಣ ಅವ್ರು ಎಡ್ಡು ಅವಂಗಡ್ಡಿ ನಂಗೆ ಇಲ್ಲಿ ಹತ್ರ ಸರಿ ಕಳ್ದುಂಡು ಅವ ಹೊಡೆದೋಗಿ ರೆಡಿ ಉಂಟು ಹೊಡೆದಿತ್ತು ಚೆನ್ನ ಚೆನ್ನ ಹೊಂದಿತ್ತು.
ಹಾಕು. ಹ್ಮ್ ಹಾ ಇದು <laughs> ನೇರು ಹೆಡ್ ಹಾ ಹಾ ಹಾ
ಈಗ ನಂಗೆ ಅದನ್ನೇ ಇದು ಮಾಡೋಣ ಈಗ ಟಿಪ್ಪು ಅಲ್ಲ ಇವನ್ ನಲ್ಲದು ಮಾಡೋಣ ನಾನು ಅಲ್ಲಿಂಗ ಆಯ್ತಾ ಸರಿ ಮಾಡ್ತಿತ್ತು ಅದು ಮಾಡ್ತಿತ್ತು ಅದು ಬಾರೆ ಅಂತ ಇದು ಮಾಡ್ತಿ ಸುಮಾರೆಲ್ಲ ಇಂಥಲ್ಲ ಮಾಡ್ತಿ ಇನ್ನು ತಕ್ಕ ಮೇಕೆಲ್ಲ ಇದು ಮಾಡ್ತಿ ಬ್ರಿಟಿಷ ಭಯ ಭಯ ಬಿಟ್ಟಿರ್ತಾನ ಇದು ಮಾಡುದು ಊಟ ಇವು ಅದನ್ನೆಲ್ಲ ಕೊಂಡು ಬರ್ತಾ ಅಂತೆಲ್ಲ ಮಾಡ್ತಿ ಇನ್ನು ಎಲ್ಲರೂ ರಾಜ್ಯ ಮಾಡಿ ಅನ್ನೋದು ಒಟ್ಟು ರಾಜ್ಯ ಎಲ್ಲ ಮಾಡ್ತೀವಿ ನಂಗೆ ಆ ಕಾಲತ್ತಿಗೆ ನಂಗಡೆಲ್ಲ ಕೊಡೋಡ ಮೈಂಡ್ ಕೊಡೋಡ ಇಂಜಿನಿಯರಿಂಗ್ ಕೊಡೋಡ ಹೆಚ್ಚೆಗರು ಸಿಸ್ಟಮ್ ಬಂತು ಎಣಿಸಂಗಿ ಇಂದು ಅನ್ನೋಲ್ಲ ನಾವು ಕಾಲಾಂತರದಿಂದ ಎಷ್ಟೋ ಇದು ನಮ್ಮ ಇದು ವೈಶಿಷ್ಟ್ಯ ಅಂದು ನಂಗಳು ಅದೇ ಮಂಡ್ಯಗಾರ ಅಕ್ಕಳು ಭಯಂಕರ ಸಂಪರ್ಕಕ್ಕೆ ನಂಗಂತೂ ಇದು ಮಾಡಿ ಚಿಕ್ಕೊಂಡು ಸುಮಾರು ದೂರ ಕಡೆ ಪೋಪ ಇಂತಾರ ಇಲ್ಲಿಗೂ ಜನ ಬಪ್ಪ ಇಂತು ಬ್ರಿಟಿಷ್ ಜನಗಳ ಸ್ಟಡಿ ಮಾಡಿ ಈ ಕೊಡವ ಇದ ಮರುದು ಇಂಚಿಗೂ ಸರಿ ಇದು ಕಾಡಲ್ಲಿ ಅವಳು ಬರೀ ಕಾಡು ಇಲ್ಲಿ ಬಾಟೆ ಊಪು ಅಲೆ ಬಾಟೆ ಊಪು ಅಂಗಡೆ ಕಾಲದಿಂದ ನಿಂತಿಗೂ ಕೊಡವಲೆ ಅಂತ ಅಚ್ಚ ಇದರಿಂದ ನಿಂಗಕ್ಕೆ ಬಂದು ಅನ್ನೋ ಕಪ್ಪಕ್ಕ ಅಕ್ಕಣೆ ಬಾರೆ ಬಾರೆ ಅಂತದಲ್ಲ ಇಪ್ಪ ಕೊರಮೆಜ ಬಂದದ್ದು ಅದು ಬಂದದ್ದು ಅದರಲ್ಲೂ ஒரு ವಿಷಯ ನಾನು ಹೇಳಿ ನಂಗೆ ಇಲ್ಲಿಂಜಿದ್ದು ನೇರೆ ಏದೋ ಕಾಲಕ್ಕೆ ದಾರ ಇಂಜಿತಿಪ್ಪ ಪರಮೆಜ ನಂಗೆ ಬಂದದ್ದು ನೇರೆ ಇದನ್ನ ಇನ್ನೂರು ವರ್ಗ ಒತ್ತವ್ರೆ.
ಹಾಕು. ಹ್ಮ್ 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 ಹಾಕು. ಹ್ಮ್ ನೇರು ಹಾಕು ಕೊಡ ನೇರು ನೇರು
ಇಲ್ಲ ಇಲ್ಲ ಅಣ್ಣನೆಲ್ಲ ಹಾಗೆ ಹೇಳ್ಬಾರ್ದು ನಂಗಡೆ ಶುರು ಮಾಡಿ ಅಂದ್ರೆ ಇದು ನೇರೇ ನಂಗೆ ಇದೆಲ್ಲ ಕೂಡಿ ದಿಕ್ಕ ನಂಗೆ ಕೊಡುವ ಹಂಗೆ ನಂಗೆ ಅದೆಲ್ಲ ನೀವು ಬಂತವ್ರು ಪರ್ಮೇಜ ಬಂತವ್ರು ಇದು ಪಾಪ ಈಗ ನಂಗಡ ವೈತರ ಬಿಟ್ಟು ಅದು ಅಲ್ಲಿ ಉಂಟು, ಅದು ನಂಗೆ ಬಾಂಡ ನಂಗೆ ಏದೋ ಕಾಲದ ಬಂದಿದ್ದಕ್ಕೂ ಅದು ಆಯ್ತು.
ಹಾಕು ಹಾಕು ನೇರು ನೇರು ಹ್ಮ್
ನಂಗೆ ಏಕ ಚಾಯಿ ಉಂಟು ನಂಗಡ ಸಿಸ್ಟಮ್ ಬಾರಿ ಅಲ್ಲಿ ಅದು ಉಂಟು ನೀತ ಮಾತ್ರ ನಂಗೆ ಅಲ್ಲಿಂದ ಬಂತು ಅದಲ್ಲ ಅದು ಅಲ್ಲ ಹಿಂಗ ಉದ್ಯೋಗರು ಗೌನ್ ಇಟ್ಟಿರ್ತಾರೆ ಹಿಂಗೆ ಸುತ್ತಿಟ್ಟು ಅದನ್ನ ಬಾಂಡ ನಂಗೆ ಅಣ್ಣನೇ ಬಾಂಡ ನಂಗೆ ಅದು ಚೆರಿಯ ಮಕ್ಕಳಿಗೆ ನಂಗೆ ಅದನ್ನ ಅಣ್ಣಿ ಕೊಡ್ಕಂಡ ಬಂದದ್ದು ನೇರೆ ನಾನು ಇದು ಅಲ್ಲಿ ಬಂದದ್ದು ನಾನು ಪೇಪರ್ ನಾನು ಕ್ಲಿಯರ್ ಆಯ್ತು ಹೇಳಿ ಈಕೆಲ್ಲ ಕುಡಿದು ನಂಗೆ ಅವರು ಕೊಡುವ ಅನ್ನೋಂಥವ್ರು ಇದನ್ನ ಇಕ್ಕಟ್ಟ ಕಾಲಕ್ಕೆ ಸರಿ ಆಯ್ತು ಕೊಡುವ ಇದ ಮಣ್ಣಿಟ್ಟು ನಂಗೆ ಅರ್ಥ ಅಂದಿದ್ದು ಅದನ್ನ ಸಿಟ್ಟಾಯ್ತು ಕೊಂಡು ಮಂದಿ ಒಂದು ಆಚೆ ಹ್ಞೂ ಸುಮಾರು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಈ ವಿಷಯ ಇತ್ತು ಅದಕ್ಕೆ ಕೊಡುವ ಅಂತ ಶುರು ಮಾಡಿ
ಬಂತು ಹಾಕು ನೇರು ಕೊಬ್ಬಿ ಹಪ್ಳ. ಹ್ಮ್ ಹಾಕು ನೇರು ಹಾಕು ನಾಶ ಅಲ್ಲಣ್ಣ ಉನ್ನರ್ ಹಾಕು ಹಾಕು ಹಾಕು. ಈಗ ನಾನು ಓರ ವಿಷಯ ಬಪ್ಪಿ ಈಗ ನಂಗಡ ನೆಕ್ಸ್ಟ್ ಎಂತ ಅನ್ಸಂಗಿ ಈಗ ನಂಗ ಇತಿಹಾಸ ತಕ್ಕ ಬಂದ ಟೀಚರ್ನಾರ ಎಂತ ಎಂತ ಆಯ ಏನಿಂಡು ಸುಮಾರು ಜನಕ್ಕೆ ಈ ವಿಷಯ ಎಲ್ಲ ಗೊತ್ತಿಂತ್ಲ. ಕಾಳಪಣಿ ಹಂಗೆ thanks ನಂಗ
ಅಲ್ಲ ಗೊತ್ತಿಪ್ಪಂಚಂಗೆ ಇದಕ್ಕೆ ನೋಡೆ ಅದು ಕ್ಯಾಮರಾ വെച്ചിരുന്നെങ്കിൽ ವಾರಿ
ಎದಕ್ಕೆ ಉಂಡ್ಲೆ ಕಾಳಪಣಿ ಮನೆ ಐಮಂಗಲತ್ಲುಂಡೆ ಪ್ಯಾಟೆ ಇಂಜ ಬರೀ ஒரு ಆರು ಏಳು ಕಿಲೋಮೀಟರ್ ದೂರ ಉಳ್ಳು, அஞ்சு ಕಿಲೋಮೀಟರ್ ದೂರ ಉಳ್ಳು,
ಅಲ್ಲ ಅಂಚೆ ಅಂಚೆ ಕಿಲೋಮೀಟರ್ ನಂಗೆ ಆರಾಯಿரம் ನಡ್ಗಾರ ಆರಾಯಿரம் ನಡ್ಗಾರ
ಆರಾಯಿರ ನಾಡ್ಗಾರ ಹಿಂಗ ಇದು ನಂಗೆ ಗೊತ್ತಿಂತ್ಲ. ಹಿಂಗ ನಿಂಗೆ ಎಂತ ಹೆಂಗಡ ಬಗ್ಗೆ ಈ ಇತಿಹಾಸದ ಬಗ್ಗೆ ಚರ್ಚೆ ಮಾಡೋಣ ಅಥವಾ ಕೊಡವ ಮೇರೆ ಬಗ್ಗೆ ಚರ್ಚೆ ಮಾಡೋಣ ಅಂಚೆ ನಿಂಗೆ ಅಲ್ಲಿ ಬಂತು ಚರ್ಚೆ ಮಾಡೋಳು. ಕಾಳಪಣಿ ಅವ್ರ ಲಾಸ್ಟ್ ಕ್ವಶನ್ ಕಪ್ಪಿ ನಾನು. ಕಾಳಪಣಿ ಇಕ್ಕ ನಂಗಡ ಕಮ್ಯುನಿಟಿಕ್ ಫ್ಯೂಚರ್ ಎಂತ ನಂಗ ಇಕ್ಕ ನಿಂಗ ಗೊತ್ತುಂಡು ನಂಗ ಎಲ್ಲ ಮಕ್ಕ ಒಡನಾಡು ಬಿಟ್ಟಿತ್ತು ಪೊರ್ಮೆ ಪೋಯನುಂಡು, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಯನುಂಡು.
ಫ್ಯೂಚರ್ ಓಕೆ ಹಾಂ ಇದು ಇದು ಭಾರಿ ಇಂಪಾರ್ಟೆಂಟ್ ವಿಷಯ. ಓಕೆ ಓಕೆ
ಪಿನ್ನ ಉಂಜಂತ ಅನ್ಸಂಗಿ ನಂಗಡ ಸಂಸ್ಕೃತಿಲಿ ಹೆಚ್ಚಕೋ ಬದಲಾವಣೆ ಆಯನುಂಡು. ಇಂದು ನಂಗಡ ಪೊಮ್ಮಕ್ಕ ಉಡುಪ ಪೊಡಿಯ ಫುಲ್ ಟ್ರಾನ್ಸ್ಪರೆಂಟ್ ಆಯ್ತಿಪ್ಪ. ಅದಲ್ಲದೆ ನಂಗ ಕೊಡೋ ಮಕ್ಕ ಮಂಡೆಕ್ ಕಟ್ಟೋ ಮಂಡೆ ತುಣಿ ಕೊಟ್ಟುಲೆ, ಪ್ಲಾ ಪ್ಲಾಸ್ಟಿಕ್ ಮಂಡೆ ತುಣಿ ಇಡುವ ವಸ್ತ್ರ ಕೊಟ್ಟುಲೆ.
ಅಲ್ಲ ಅದು ಓಕೆ ಓಕೆ ಅದು ಅಂಚಂಗಿ ನಂಗಡ್ದು ಹೆಚ್ಚಿಗೆ ಸಿಸ್ಟಮ್ ತಪ್ಪಿ ಪೋಚು ಅಂಚಂಗಿ ಅವರು ತಕ್ಕೊಂಡು we lost everything, yet to lose something ಎಲ್ಲ ಹೋಯ್ತು, ಯೆಟ್ ಟು ಲೂಸ್ ಸಮಥಿಂಗ್ ಉಂಟಲ್ಲ ಇದು ಕೆಲವರು ಚಂದ ಬಾಕಿ ಆಯ್ತು ಇದು ಅದನ್ನ ನಂಗೆ ಕಟ್ತಾ ನೋಡಿ ಬಾಕಿ ಬಳಿ ಅಂತ ಅನ್ಸಂಗೆ ನಂಗೆ ಕೆಂದ ಅನ್ಸಂಗೆ ಇದೆಲ್ಲ ಹಿಂಗೆ ನಾರ್ತ್ ಈಸ್ಟ್ ನೋಟಿದಿಕ್ಕು ಅಲ್ಲಿ ಹೆಚ್ಚಕೋ ಸೆಕ್ಷನ್ ಉಂಟು ಮುನ್ನೂറ്റി ಎಳುಪತ್ತಂಡು ಮುನ್ನೂറ്റി ಆರು ಹೆಚ್ಚೆಚ್ಚಕೋ ಆಯ್ತು ಎಲ್ಲ ಹಿಂಗೆ ಬಾರಿ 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 ಹಿಂದೆ ನೋಡಿ ಎಲ್ಲ ಹೆಚ್ಚು ಬರಿ ಹಂಗೋರು ಎಂ ಪಿ ಆಯಿರೋ ಹೆಚ್ಚು ಬರಿ ಹಂಗೋರು ರೆಪ್ರೆಸೆಂಟ್ ಆಯಿರೋ ನಂಗೆ ಕಯ್ಯೋ ಅದನ್ನ ನಂಗೆ ಕೊಟ್ಟ ನೋಡ ಹೆಚ್ಚಿಗೆ ಇದು ದಾಡ ವಿರೋಧ ಅಲ್ಲ, ಅಲ್ಲ ವಿರೋಧ ನಿಂತ ನಂಗೆ ಕೂಟ ಹಾಕೋದು ಇಲ್ಲ.
ಹಾಕು ಹ್ಮ್ ಸಮಥಿಂಗ್ ಹ್ಮ್ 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 ಅಕ್ಕ ಅಲ್ಲ ಕಾಳಪಣೆ ಈಗ ನಂಗಡ ಬೊಳಿ ಅಂತ ಹಾಕು ಹ್ಮ್ ಹಾಕು ಹಾಕು ಇಲ್ಲ ಹಾಕು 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 ಹಾಕು
ಆ ಮಟ್ಟಕ್ಕೆ ನಂಗೆ ಎತ್ತಿ ಬೀಜಿಗ ನಂಗೆ ಇನ್ನೂ ಸೀರಿಯಸ್ ಆಪ ನಾಳೆ ಇನ್ನೂರು ಇದು ಬಪ್ಪಗ ಮದಿ ನಿಂಗಡ ಇನ್ನೂರು ಇದೆಲ್ಲ ನೋಡ್ಕೊಂಡು ಇನ್ನೂರು ಜನ ಉಯ್ತುಳು ಅಂಚಂಗೆ ನಂಗಡ ಕಾನ್ಸ್ಟಿಟ್ಯೂಷನ್ ಅಂಡರ್ the constitution ನಂಗೆ ಏದು ಕಾಲಕ್ಕೂ ನಂಗೆ ಬಡಿ ಬೆಪ್ಪಾಗ ಹೋಗಡೆ ಅದು ನಂಗೆ ಇದೇ ಇಲ್ಲ.
ಹಾಕು ಹಾಕು ಬೊಳಿ ಬೇಕು ಹಾಕು
ಅದು ನಂಗಡ ಸುಮಾರು ಪಟ್ಟಾಳಕಾರ ಹಂಗೆ ಹಿಂಗೆ ನಂಗೆ ತುಂಬ ಇದು ಇದು ಮಾಡಿ ಸಮಾಧಾನತೆ ಬೇಕಂದ್ರೆ ಇದು ನಂಗೆ ಕೆಂತ ಕೊಂಡು ಅಂಚಂಗಿ ಸಂವಿಧಾನ ಥರ ಹೆಚ್ಚಕನೆ ಕಾರಣ ಮುನ್ನೂറ്റി ಏಳೋದು ಕುಟ್ಟೋದು ಕಷ್ಟ ಆಗ್ತದೆ.
ಹಾಕು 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 ಹಾಕು
ಮುನ್ನೂറ്റി ಏಳತ್ತೊಂದು ಉಂಟು ಅದ್ರ ಎ ಬಿ ಸಿ ಹೆಚ್ಚಗೋ ಉಂಟು ಅದು ಈ ನಾರ್ತ್ ಈಸ್ಟ್ ಹೆಚ್ಚಗೋ ಥರ ಉಂಟು ಹಂಗೆಲ್ಲ ಇನ್ನು ನಂಗೆ ಅದು ನಂಗೆ ಅದು ಉಂಟು ಈಗ ಅದಕ್ಕೆ ಕೊಡೋ ಮೂಮೆಂಟ್ ಕೊಡವ ನೇಷನಲ್ ಕೌನ್ಸಿಲ್ ನೇಷನಲ್ ಅನ್ಸಿದ್ದು ಅದು ನೇಷನಲ್ ನೇಷನಲ್ಗೆ ಎಂತ ಎಂತ ಐತೆ ಅದು ಅಲ್ಲಲ್ಲ ಇದು ಕ್ವಶನ್ ಮಾಡಿತ್ತು
ಹ್ಮ್ ಹ್ಮ್ ಆ ಬೋಂಡಿಯಲ್ಲೆಲ್ಲ ಇಟ್ಟಂತಂಗ ಹಾಕು ಹಾಕು. <laughs> ಅಲ್ಲ ಇಕ್ಕಾಯ್ತು ಕಾವೇರಿ ಗಲಾಟೆ ಟೈಮ್ ಹಾ, ಕಾವೇರಿ ಗಲಾಟೆರ ಟೈಮಲ್ಲಿ ಅಣ್ಣ ನಂಗಡ ಕನ್ನಡ ಹೋರಾಟಗಾರ ಎಂತ ಮಾಡ್ಚಿ ಅಂತಂಗಿ ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ಭಾರ ಕರ್ನಾಟಕ ಅಂಚಿ ಏನಗ ಹೇಳಚಂಗಿ ಇಲ್ಲಿ ಮಲತಾಯಿ ಧೋರಣೆ ಆಗ್ತಾ ಇದೆ.
ಅಲ್ಲ ಐದು ಅಲ್ಲ. ಹಾಂ ಹಾಂ ಹಾಂ
ಅದು ಹೋರಾಟ, ನಂಗ ಮಾಡೋದು ಹೋರಾಟ ಅಲ್ಲ, ನಂಗ ಪ್ರತ್ಯೇಕವಾದಿಯ.
ಅದು ಹೋರಾಟ. ಹಾಂ, ಅದು ನಂಗಳು ಗುಡಿ, ಅದು ನಂಗಳು ಗುಡಿ ಉಂಟು.
ಹಾ, ನಂಗ ಪ್ರತ್ಯೇಕವಾದಿಯ ಅಣ್ಣ ಈಗ
ಅದು ನಾನಕ್ಕಲೇನೆ ನಂಗ ಮಾಡೋಕೆ ಮಾತ್ರ ಒಪ್ಪ ಎಣಿಸಿ ನಂಗೆ ಅತ್ತಿ ವೀಕ್ ಬಾರ ಜನ ಅತ್ತೆ ಬೇರೆ ಇದು ಮಾಡಿರೋ ಒಂದು ಮಾಡೋ ಊರ್ಕಂಕ ನಿಂಗೆ ರೈಫಲ್ ಬಿಡ್ತೇ ನಿಪ್ಪು ಚೆನ್ನಾಗಿ ಆಡಕ್ಕೆ ಬಯ್ಯ ಅವು ಹೆಚ್ಚಿಗೆ ಪ್ರೊಟೆಸ್ಟ್ ಮಾಡಿರ್ತ ಅಣಿಚಂಗಿ ಗೊತ್ತಾಚಿ.
ವೀಕ್ ಅಕ್ಕು
ಅದು ನಂಗೆ ಎಂತ ಮಾಡೋ ಅಂತ ಈಗ ನಂಗೆ ಎಲ್ಲಂಗೂ ಮುಂಡತೆ ಉಂಟು.
ಅಕ್ಕು ಮುಂಡದಿ
ನಂಗೆ ಹೆಚ್ಚಿಗೆ ಸ್ಟೇಟ್ಮೆಂಟ್ ಕೊಡ್ಕೊಂಡು ಅಣ್ಚಂಗಿ ಸ್ಟೇಟ್ಮೆಂಟ್ ಕೊಡಿ ಅಂಚೆ ಕೊಡ್ಪರೆ ಇನ್ನೀಗ
ಅಕ್ಕು ಕೊಡಿ. ಗಳಲ್ಲಿ ಇಂಟರ್ ಕ್ಯಾಸ್ಟ್ ಮಂಗಲ ಏನುಂಡಲ್ಲ, ಪರಜಾತಿ ಮಂಗಲ ಏನುಂಡು ಸುಮಾರು.
ಹಾಂ ಓಕೆ ಹಾಂ
ಆ ಈ ಪರಜಾತಿ ಮಂಗಲಾಪ ಐಂಗಳ ಆನೆಂಗಳ ಒಂದು ಮಾಡೋಗಿಲ್ಲ.
ಒಂದು ಮಾಡೋಣ
ನಂಗಡಲ್ಲಿ ಗರ್ವಾಪ್ಸಿ ಅಂತ ಇದಿಲ್ಲ, ನಂಗಡಲ್ಲಿ ಒಕ್ಕ ಸಿಸ್ಟಮ್ ಉಳ್ಳಂಗು ನಂಗ ಇದು ನಂಗಕ್ಕಿಲ್ಲ ಗರ್ವಾಪ್ಸಿ ಅನ್ನೋದು.
ಇಲ್ಲ ಇಲ್ಲ ಒಕ್ಕ ಸಿಸ್ಟಮ್ ಉಳ್ಳ ಒಕ್ಕ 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 ಒಕ್ಕ
ಆಚೆ ನಾನು ಓರ್ ವಿಷಯ ಕೋಪಾಗಿ ಇಷ್ಟಪಡಿ ತರತ್ಲೆ. ಈಗ ನಂಗಡ ಈ ವಿಡಿಯೋ ಚೆರಿಯ ಕುಂಜಿಂಜ ಪುರುಷಕ್ಕ ಬಲ್ಲೆ ಮುದ್ಕಂಡಲಿಕ್ಕೆ ಎಲ್ಲರೂ ಈ ವಿಡಿಯೋ ನೋಟಿಂಡಿಪ್ಪ.
ಒಕ್ಕ ಒಕ್ಕ
ನಾನು ನಿಂಗಡಲಿ ಕಪ್ಪ ಈ ಕಿರಿಯ ಇಂಕು ಪಿಂಜ ಹಿರಿಯ ಇಂಕು ಆ, ಎಂತ ಅನ್ನೋಕೆ ಇಷ್ಟಪಡಿರ ನಿಂಗ ಲಾಸ್ಟ್ಗೆ ಈ ಇಂಟರ್ ಕ್ಯಾಸ್ಟ್ ಮಂಗಲತ್ರ ಬಗ್ಗೆ?
ಲಾಸ್ಟಿಗೆ ಎಂತ ಅಣ್ಚಂಗಿ ಇಂಟರ್ ಕ್ಯಾಸ್ಟ್ ಮಂಗಳತರ ಬಗ್ಗೆ ಫಸ್ಟ್ ನಂಗೆ ಏನಾಚಿ ಸುರು ಸುರು ಇದೆಲ್ಲ ಅಪಗ ಅಪಗ ಚೆನ್ನಾಗಿ ಜನ ಸಪೋರ್ಟ್ ಮಾಡೋದು. ಈಗ ಚೆನ್ನಾಗಿ ಜನ ವಿರೋಧ ಮಾಡು, ಚೆನ್ನಾಗಿ ಜನ ಸಪೋರ್ಟ್, ಚೆನ್ನಾಗಿ ಜನ ಇಚ್ಚೆಗೆ ಆಯ್ಬೈತಿ ಟ್ರಾನ್ಸ್ಫಾರ್ಮೇಷನ್ ಆಯ್ಬೈತಿ.
ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕು
ಇನ್ನೀಗ ಕೊಡುವ ಎಲ್ಲಿಗೆ ಅಂಚೆ ನೂರಂಗ ತೊಂಬತ್ತು ಒಂಬತ್ತು ಪಾಯಿಂಟ್ ಒಂಬತ್ತು ಹಚ್ಚಾಗ ಈಗ ಸಪೋರ್ಟ್ ಮಾಡು.
ಅಕ್ಕು.
ಬರೀ ಅವರು ಚೆನ್ನಾಗಾಡು ಮಾತ್ರ.
ಹಾ
ನಾನಿಂದ ಆಗಣೆ ಬೋಯ್ತೀರೆ ಮಿಂಜಕ್ಕೆ ಬೋಪುದು ಇಲ್ಲ ಅದು ದಾಡಾ ಸಿಂಗ್ ಬೋಪ್ರೆ ಅದೆಲ್ಲ ಕೊಡುವ ದೂರ ಅನ್ನೋ ನಾಲ್ಕು ನಗದು
ಅಣ್ಣ ನಿಂಗಡ ಈ ತಕ್ಕು ಭಾರಿ ಖುಷಿ ಆಚಿ ನಂಗೆ.
ಆಯ್ತಾ. ಇಂಟರ್ ಕ್ಯಾಸ್ಟ್ ಮಂಗಳಕ್ಕೆ ನಂಗೆ ಹೆಚ್ಚಿಗೆ ಪಾಳಾಯಿ ಬೈತೆ ಅಣ್ಚಂಗಿ ಇಂದೀಗ ಒಕ್ಕತ್ತು ಒಕ್ಕ ಫಂಡ್ಗೆ ಮೆಂಬರ್ ಆಯ್ತು ಅರಿಯತ್ತೆ.
ಓ
ಒಕ್ಕ ಫಂಡ್ಗೆ ಬಾರಿ ಹಬ್ಬ ಇದು ಮಾಡಿ ನಾಳೆ ಹೆಂಗೆ ಕ್ಯಾಪ್ಚರ್ ಮಾಡೋ. ಓ ನಮ್ಮ ಕಾರಣ ಕೊಡುವುದು, ನಾನು ಕಾರಣ ಕೊಡ್ತೀನಿ, ನಾನು ಚೌಡಿ ಕೊಡ್ತೀನಿ ಅಣ್ಚಂಗಿ ನಂಗೆ ಹಿಂಗಡ ಸೊಕ್ಕಲು ಬುದ್ಧನಿಗೆ ಇದು ಈ ಈ ಬಂಡಾಟದ ಬದುಕುಕೊಂಡು ಇದು ನಂಗೆ ವೀಕ್ನೆಸ್.
ಹೌದನೆ ಬೋಂಡು
ಈ ವೀಕ್ನೆಸ್ ನಂಗೆ ಕರ್ನಾಟಕ ಗೊತ್ತು, ಅದು ಯಾವ ಮರಳಗಾರಂಗೆ ಗೊತ್ತದೆ, ಇದು ಇವಂಗೂ ಗೊತ್ತದೆ.
ಅಕ್ಕು ಅಕ್ಕು.